ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವಾಗ ಇಂಟ್ರ್ಯೂ ವಿಡಿಯೋ ಯಾವ ಥರ ಮಾಡೋದಂತ ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೆ ನಮಗೆ ಇಲ್ಲಿ ಪಿಕ್ಸ್ ಲ್ಯಾಬ್ ಅಂತ ಕಾಣಿಸ್ತಾ ಇದೆ, ಈ ಅಪ್ಲಿಕೇಶನ್ ಮೇಲೆ ಹೋಗೋಣ. ಇವಾಗ ಇದರಲ್ಲಿ ಏನಪ್ಪ ಅಂದರೆ, ಈ ಅಪ್ಲಿಕೇಶನ್ ಮೇಲೆ ನಾನು ಆಲ್ರೆಡಿ ಮಾಡಿ ಇಟ್ಕೊಂಡಿರುವಂಥದ್ದಿದೆ. ಇದನ್ನ ಇಮೇಜ್ ಸೈಜ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕಸ್ಟಮ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಮಗೆ ಬೇಕಾಗಿರೋದು ಯೂಟ್ಯೂಬ್ ಥಂಬ್ನಲ್, ಯೂಟ್ಯೂಬ್ ಥಂಬ್ನಲ್ ಸೈಜ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಓಕೆ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಮೇಲ್ಗಡೆ ಪೆನ್ಸಿಲ್ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಚಾನಲ್ ಹೆಸರು ಏನಿರುತ್ತೋ ಅದನ್ನ ಇದರೊಳಗಡೆ ಟೆಕ್ಸಾಗಿ ಟೈಪ್ ಮಾಡ್ಕೊಳ್ಳೋಣ. ನಾನು ಯು ಕೆ ಜಿ ಅಂತ ಹಾಕ್ಕೊತೀನಿ. ಈ ಥರ ಇದನ್ನ ಮಿಡ್ಲಲ್ಲಿ ಇಟ್ಕೊಂಡು ಆಮೇಲೆ ಇಲ್ಲಿ ಕೆಳಗಡೆ ಎ ಬಿ ಫಾಂಟ್ ಅಂತ ಇದೆ, ಎ ಬಿ ಫಾಂಟ್ ಒಳಗಡೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಇಲ್ಲಿ ಲಾಸ್ಟ್ಗಡೆ ಥರ್ಡ್ ನಂಬರಲ್ಲಿದೆಯಲ್ಲ ರಿಜೆಕ್ಟ್ ಅಂತ, ಇದ್ರೊಳಗಡೆ ಹೋಗಿ ನಮಗೆ ಇಲ್ಲಿ ಡೌನ್ ಕಮ್ ಅಂತಿದೆ, ಈ ಫಾಂಟ್ನ ನಾನು ಸೆಲೆಕ್ಟ್ ಮಾಡ್ಕೊತೀನಿ. ಈ ಥರ ಇಲ್ಲಿ ಕೆಳಗಡೆ ಸೈಜ್ ಅಂತ ಕಾಣಿಸ್ತಾ ಇದೆ, ಟಿ ಸೈಜ್ ಅಂತ, ಇದ್ರ ಮೇಲೆ ಹೋಗಿ ಒಂದು ಸ್ವಲ್ಪ ಸೈಜನ್ನ ದೊಡ್ಡದು ಮಾಡ್ಕೊಳ್ಳೋಣ. ನಮಗೆ ಎಷ್ಟು ಬೇಕೋ ಅಷ್ಟು ದೊಡ್ಡದು ಮಾಡ್ಕೋಬೋದು. ಈ ಥರ ದೊಡ್ಡದು ಮಾಡ್ಕೊಳ್ಳಿ. ಮತ್ತು ಇದನ್ನ ಕರೆಕ್ಟಾಗಿ ಮಿಡ್ಲಲ್ಲಿ ಸೆಟ್ ಮಾಡ್ಕೊಳ್ಳೋಣ. ಈ ಥರ ಸೆಟ್ ಮಾಡ್ಕೊಂಡ ನಂತರ ಇದನ್ನ ಮೇಲ್ಗಡೆ ಲೇ ಲೇಯರ್ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಲಾಕ್ ಮಾಡ್ಕೊಳ್ಳಿ, ಯಾಕಂದರೆ ಆ ಕಡೆ ಈ ಕಡೆ ಹೋಗಲ್ಲ. ಆಮೇಲೆ ಇಲ್ಲಿ ಬಾಕ್ಸ್ ಇದು ಸರ್ಕಲ್ ಮಾರ್ಕ್ ಇದೆಯಲ್ಲ, ಇದರಲ್ಲಿ ಸ್ಪೇಸ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಈ ಥರ ಈ ಥರ ಸ್ಕ್ರೀನ್ ಫುಲ್ ಮಾಡ್ಕೊಳ್ಳಿ. ಮಾಡಿಕೊಂಡು ಇಲ್ಲಿ ಕೆಳಗಡೆ ಕಲರ್ಸ್ ಕೂಡ ಆಪ್ಷನ್ಸ್ ಬರುತ್ತೆ, ಇದ್ರ ಮೇಲೆ ಗ್ರೀನ್ ಕಲರ್ ಅಂತ ಓಕೆ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ಇಲ್ಲಿ ನಿಮಗೆ ಟೂ ಫ್ರಂಟ್ ಟು ಬ್ಯಾಕ್ ಅಂತ ಕಾಣ್ತಾ ಇದೆ, ಇದ್ರ ಮೇಲೆ ಬ್ಯಾಕ್ ಅಂತ ಕ್ಲಿಕ್ ಮಾಡೋಣ. ಬ್ಯಾಕ್ ಇವಾಗ ಇದು ಬ್ಯಾಕ್ ಆದಮೇಲೆ ಇಲ್ಲಿ ತ್ರೀ ಲೇಯರ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಇಲ್ಲಿ ಕೆಳಗಡೆ ರೈಟು ಪ್ಲಸ್ ಮಾರ್ಕ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಎರಡನ್ನೂ ಸೇರಿಸಿ ಮರ್ಜ್ ಮಾಡ್ಕೊಳ್ಳಿ. ಮರ್ಜ್ ಮಾಡ್ಕೊಂಡು ಈ ಥರ ಓಕೆ ಕೊಡಿ. ಓಕೆ ಆದ ನಂತರ ಇದನ್ನು ಇವಾಗ ನಾವು ಈ ಟೆಕ್ಸ್ಟ್ನ ಇರೇಸ್ ಮಾಡೋಣ.
ಇಲ್ಲಿ ಈರೇಸ್ ಕಲರ್ ಅಂತ ಇದೆ, ಇದನ್ನ ಇನೇಬಲ್ ಮಾಡ್ಕೊಳ್ಳಿ. ಈ ಥರ ಈರೇಸ್ ಆಗುತ್ತೆ. ಆಮೇಲೆ ಇದು ಹಿಂದ್ಗಡೆ ಇರುವಂಥದನ್ನು ಇದನ್ನ ನಾವು ಟ್ರಾನ್ಸ್ಪರೆಂಟ್ ಮಾಡ್ಕೊಳ್ಳೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಟ್ರಾನ್ಸ್ಪರೆಂಟ್ ಬರುತ್ತೆ. ಈ ಥರ ಟ್ರಾನ್ಸ್ಪರೆಂಟ್ ಮಾಡಿಕೊಂಡು ಮೇಲೆ ಎಸ್ ಡಿ ಕಾರ್ಡ್ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಸೇವ್ is image ಅಂತ ಇದೆ. ಕಸ್ಟಮ್ ಮೇಲೆ ಹೋಗಿ ಕಸ್ಟಮ್ ಮೇಲೆ ಹೋಗಿ ಅಲ್ಟ್ರಾ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಆಗೋಯ್ತು. ಇದು ಇಮೇಜ್ ಇವಾಗ ಕ್ಲಿಕ್ ಆಯಿತು, ಸೇವ್ ಆಗಿದೆ ನಿಮ್ಮ ಗ್ಯಾಲರಿಯಲ್ಲಿ. ಇಲ್ಲಿ ಈ ಕೆಲಸ ಮುಗೀತು. ಇವಾಗ ನೆಕ್ಸ್ಟ್ ನಾವು ಮಾಡೋದೇನಪ್ಪ ಅಂದರೆ ಕೈನ್ ಮಾಸ್ಟರನ್ನು ಓಪನ್ ಮಾಡ್ಕೊಳ್ಳೋಣ. ಈ ಥರ ಕೈನ್ ಮಾಸ್ಟರ್ ಓಪನ್ ಮಾಡಿಕೊಂಡು ಕ್ರಿಯೇಟ್ ನಾವು ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸಿಕ್ಸ್ಟೀನ್ ಪಾಯಿಂಟ್ ನೈನ್ ಅಂತ ರಿಸೀವ್ ಇದೆ, ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಈ ಥರ ಓಪನ್ ಆಗುತ್ತೆ. ಸೇವ್ ಇಮೇಜ್ ಅಷ್ಟು ಅಸಿಸ್ಟೆಂಟ್ ಅಂದಿದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿಕೊಂಡು ಬ್ಲ್ಯಾಕನ್ನು ಹಾಕ್ಕೊಳ್ಳೋಣ. ಬ್ಲ್ಯಾಕ್ ಇಮೇಜ್ ಸೇವ್ ಮಾಡಿಕೊಂಡು ಟೈಮ್ ಲೈನ್ನ ಅಷ್ಟೇ ಒಂದು ಹನ್ನೊಂದು ಸೆಕೆಂಡ್ ಮಾತ್ರ ನಾನು ಲೆಂತ್ ಮಾಡ್ಕೊತೀನಿ. ಮತ್ತು ಬ್ಯಾಕ್ ಹೋಗೋಣ. ಲೇಯರ್ ಮೇಲೆ ಕ್ಲಿಕ್ ಮಾಡಿ ಮೀಡಿಯಾ ಮೇಲೆ ಹೋಗಿ ನಿಮಗೆ ಬೇಕಾಗಿರುವಂಥ ನಾನು ಕೆಲವೊಂದು ಟ್ಯಾಂಪ್ಲೇಟನ್ನು ಡೌನ್ಲೋಡ್ ಮಾಡಿ ಇಟ್ಟಿದ್ದೀನಿ. ಇದನ್ನ ನಿಮಗೆ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೋಬೋದು ಆರಾಮಾಗಿ. ಈ ಥರ ಇದನ್ನ ನಾವು ಸ್ಕ್ರೀನ್ ಫುಲ್ ಮಾಡ್ಕೊಳ್ಳೋಣ. ಇವಾಗ ಈ ಥರ ಫುಲ್ ಮಾಡ್ಕೊಳ್ಳಿ. ಆಮೇಲೆ ಇದ್ರ ಮೇಲೆ ಏನಂದರೆ ನಾವು ಪಿಕ್ಸ್ ಲ್ಯಾಬಲ್ಲಿ ಮಾಡಿಟ್ಟಿರುವಂಥ ಇಮೇಜನ್ನು ಇದ್ರ ಮೇಲೆ ಹಾಕ್ಕೊಳ್ಳೋಣ. ಇವಾಗ ಈ ಥರ ಈ ಥರ ಹಾಕ್ಕೊಳ್ಳೋಣ. ಈ ಥರ ಟೈಮ್ ಲೈನ್ ಕೂಡ ಒಂದು ಸ್ವಲ್ಪ ಉದ್ದ ಮಾಡ್ಕೊಳ್ಳಿ. ಇದನ್ನು ಫುಲ್ ಸ್ಕ್ರೀನಾಗಿ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡಿ ಫುಲ್ ಸ್ಕ್ರೀನಾಗಿ ಮಾಡ್ಕೊಳ್ಳಿ. ಇದನ್ನ ಒಂದು ಸಾರಿ ಪ್ಲೇ ಮಾಡಿ ನೋಡಿ. ಈ ಥರ ಪ್ಲೇ ಆದಮೇಲೆ ಇದನ್ನ ನಿಮ್ಮ ಇಮೇಜ್ ಗ್ಯಾಲರಿಗೆ ಸೇವ್ ಮಾಡ್ಕೊಳ್ಳಿ. ಈ ಥರ ಸೇವ್ is video ಅಂತ ಬರುತ್ತೆ. ಈ ಥರ ಸೇವ್ ಮಾಡ್ಕೊಳ್ಳಿ, ನಿಮ್ಮ ಗ್ಯಾಲರಿಗೆ ಸೇವ್ ಆಗುತ್ತೆ ಸ್ನೇಹಿತರೆ. ಎಲ್ಲ ಮೆಟೀರಿಯಲ್ಲು ನಿಮ್ಮಗಡೆ ನಿಮಗೆ ಕೆಳಗಡೆ ಲಿಂಕಲ್ಲಿ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಕೊಟ್ಟಿರ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಥರ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ, ಒಂದು ಟೂ ಸೆಕೆಂಡ್. ವೀಡಿಯೋ ಲೆಂತ್ ಆದರೆ ಬೇಜಾರು ಮಾಡ್ಕೋಬೇಡಿ, ದಯವಿಟ್ಟು ಸ್ಕ್ರಿಪ್ಟ್ ಮಾಡದೆ ಪೂರ್ತಿ ವೀಡಿಯೋನ ನೋಡಿ, ಅಂದರೆ ನಿಮಗೆ ವಿಡಿಯೋ ಪೂರ್ತಿ ಅರ್ಥ ಆಗುತ್ತೆ. ಆಮೇಲೆ ನಾವು ಕಷ್ಟ ಬಿದ್ದು ವೀಡಿಯೋ ಮಾಡಿದ್ದಕ್ಕೂ ಸ್ವಲ್ಪ ಸಾರ್ಥಕ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ವೇಟ್ ಮಾಡಿ.
ಫ್ರೆಂಡ್ಸ್, ಇವಾಗ ವಿಡಿಯೋ ಸೇವ್ ಆಗಿದೆ. ಮತ್ತೆ ಬ್ಯಾಕ್ ಹೋಗೋಣ. ಬ್ಯಾಕ್ ಹೋಗಿ ಮತ್ತೆ ರಿಶ್ಯೂವನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೇಮ್ ರಿಶ್ಯೂವೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ಬ್ಲ್ಯಾಕ್ ಇಮೇಜನ್ನು ಇದ್ರ ಮೇಲೆ ಹಾಕ್ಕೊಳ್ಳಿ. ಇಲ್ಲಿಂದ ಸ್ವಲ್ಪ ಟೈಮ್ ಲೈನ್ನ ಲೆವೆನ್ ಸೆಕೆಂಡ್ ನಾನು ಬೆಳೆಸ್ಕೊತೀನಿ. ಬ್ಯಾಕ್ ಹೋಗೋಣ. ಬ್ಯಾಕ್ ಹೋಗಿ ಮತ್ತೆ ಲೇಯರ್ ಮೇಲೆ ಕ್ಲಿಕ್ ಮಾಡಿ, ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ. ಇವಾಗ ನಿಮಗೆ ನಾನು ಒಂದು ಟ್ಯಾಂಪ್ಲೇಟನ್ನು ಡೌನ್ಲೋಡ್ ಮಾಡಿ ಇಟ್ಟಿದ್ದೀನಿ ಇದರಲ್ಲಿ, ಅದು ನಾನು ಹಾಕ್ಕೊತೀನಿ. ಇವಾಗ ಒಂದು ಇಂಟರ್ವ್ಯೂ ಲೋಗೋ ಟ್ಯಾಂಪ್ಲೇಟನ್ನು ನಾನು ಹಾಕ್ಕೊಂಡಿದ್ದೀನಿ. ಇದನ್ನ ಸ್ಪ್ಲಿಟ್ ಸ್ಕ್ರೀನ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಥರ ಕ್ಲಿಕ್ ಮಾಡಿ ಇದನ್ನ ಆನ್ ಮಾಡ್ಕೊಳ್ಳಿ. ಈ ಥರ ಫುಲ್ ಸ್ಕ್ರೀನಲ್ಲಿ ಬರುತ್ತೆ. ಒಂದು ಸಾರಿ ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ ಯಾವ ಥರ ಅಂತ. ಇವಾಗ ನಾನು ಮಾಡಿರುವಂಥ ಒಂದು ನೇಮನ್ನು ಇಲ್ಲಿ ನೀವು ನೋಡಬೇಕು. ಫೋರ್ ಸೆಕೆಂಡಿಗೆ ಕರೆಕ್ಟಾಗಿ ನಾನು ಸೆಟ್ ಮಾಡ್ತಾಯಿದ್ದೀನಿ. ನೀವು ಕೂಡ ಅದೇ ಥರ ಫೋರ್ ಫೈವ್ ಸೆಕೆಂಡ್ಗೆ ಈ ಥರ ಫೋರ್ ಸೆಕೆಂಡ್ ಕರೆಕ್ಟಾಗಿ ನೀವು ಸೇವ್ ಮಾಡ್ಕೋಬೇಕಾಗುತ್ತೆ. ಹಾಂ, ಈ ಥರ ಇಲ್ಲಿ ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ. ನೀವು ಮಾಡಿಟ್ಟಿರುವಂಥ ಒಂದು ವೀಡಿಯೋನ, ನಿಮ್ಮ ನೇಮ್ ವೀಡಿಯೋನ ಗ್ರೀನ್ ಸ್ಕ್ರೀನ್ ಆಗಿರೋದನ್ನು ನಾನು ಇವಾಗ ಹಾಕ್ಕೊತಾ ಇದ್ದೀನಿ ಇಲ್ಲಿ ಈ ಥರ. ಇದನ್ನ ಏನು ಮಾಡೋಣ ಅಂದರೆ ಸ್ವಲ್ಪ ಇಲ್ಲಿ ವಾಟರ್ ಮಾರ್ಕ್ ಬರ್ತಾಯಿದೆ, ಇದನ್ನ ಸ್ವಲ್ಪ ಕ್ರಾಪ್ ಮಾಡ್ಕೊಳ್ಳೋಣ. ಇಲ್ಲಿ ಕಡೆ ಕೆಳಗಡೆ ಕಾಣಿಸ್ತಾ ಇದೆ ಕ್ರಾಪಿಂಗ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನ ಇನೇಬಲ್ ಮಾಡಿಕೊಂಡು ಸ್ವಲ್ಪ ಇಷ್ಟು ಮಾತ್ರ ಇಟ್ಕೊಳ್ಳೋಣ, ಇಷ್ಟು ಮಾತ್ರ ಇಟ್ಕೊಳ್ಳೋಣ. ಬೇಕಾದರೆ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಇವಾಗ ಇದನ್ನ ನಮಗೆ ಇಲ್ಲಿ ಕಾಣಿಸ್ತಾ ಇದೆ ಕ್ರೋಮಾ ಕೀ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ ಬ್ಯಾಕ್ಗ್ರೌಂಡ್ ಗ್ರೀನ್ ಕಲರ್ ಇರುವಂಥದ್ದನ್ನು ರಿಮೂವ್ ಮಾಡ್ಕೊಳ್ಳೋಣ. ಇದನ್ನ ಸ್ವಲ್ಪ ಅಡ್ಜಸ್ಟ್ ಮಾಡಿ ಕೆಳಗಡೆ ಇರೋದನ್ನು ಇಷ್ಟು ಮಾತ್ರ ಅಡ್ಜಸ್ಟ್ ಮಾಡಿದರೆ ಸಾಕು. ಇದನ್ನ ನಮಗೆ ಬೇಕಾಗಿರೋ ಸೈಜ್ಗೆ ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳೋಣ. ಇವಾಗ ಒಂದು ಸಾರಿ ನಿಮಗೆ ನಾನು ಪ್ಲೇ ಮಾಡಿ ತೋರಿಸ್ತೀನಿ ಯಾವ ಥರ ಅಂತ. ಈ ಥರ ಬರುತ್ತೆ ಸ್ನೇಹಿತರೆ ನಿಮ್ಮ ಇಂಟರ್ವ್ಯೂ what logo mark. ಇದನ್ನ ಏನು ಮಾಡೋಣ ಅಂದರೆ ಗ್ರೀನ್ ಸ್ಕ್ರೀನ್ ಮೇಲೆ ಸ್ವಲ್ಪ ಕ್ಲಿಕ್ ಮಾಡಿ, ಇದಕ್ಕೆ ಇನ್ ಅನಿಮೇಷನ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಪಿ ಒ ಪಿ ಪಾಪ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ಇದ್ರ ಟೈಮಿಂಗ್ನ ನಾನು ಟೂ ಪಾಯಿಂಟ್ವರೆಗೂ ಇಡ್ತೀನಿ. ಈ ಥರ ಟೂ ಪಾಯಿಂಟ್ವರೆಗೂ ಸೆಟ್ ಮಾಡ್ಕೊಳ್ಳಿ. ಇವಾಗ ನಿಮಗೆ ತೋರಿಸ್ತೀನಿ ನಾನು ಯಾವ ಥರ ಬರುತ್ತೆ.
ಸ್ನೇಹಿತರೆ, ಈ ಥರ ಬರುತ್ತೆ. ಹೆಚ್ಚಿಗೆ ಇರುವಂಥ ಪಾರ್ಟನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಜಾಸ್ತಿ ಇರುವಂಥ ಪಾರ್ಟನ್ನು ನಾನು ಸ್ವಲ್ಪ ಕಟ್ ಮಾಡ್ತೀನಿ. ಇಲ್ಲಿಂದ ಟ್ರಿಮ್ ಸ್ಲಿಪ್ಟ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಟ್ರಿಮ್ ರೈಟ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿದರೆ ಸಾಕು, ಹೆಚ್ಚು ಜಾಸ್ತಿ ಇರುವಂಥ ಪಾರ್ಟು ಕಟ್ ಆಗುತ್ತೆ. ಇವಾಗ ಇನ್ನೊಂದು ಸಾರಿ ಪ್ಲೇ ಮಾಡಿ ನಾನು ತೋರಿಸ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಇದನ್ನ ಆರಾಮಾಗಿ ನಿಮ್ಮ ಮೊಬೈಲಲ್ಲಿ ಎಡಿಟಿಂಗ್ ಮಾಡ್ಕೋಬೋದು. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಎಲ್ಲ ಮೆಟೀರಿಯಲು ನಿಮಗೆ ಕೆಳಗಡೆ ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೋಬೋದು. ಇದನ್ನ ಏರೋ ಮಾರ್ಕ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಕೆಳಗಡೆ ಸೇವ್ is video ಅಂತ ಬರುತ್ತೆ. ಇದನ್ನ ಸ್ಕಿಪ್ ಮಾಡಿ ಆರಾಮಾಗಿ ನೀವು ಈ ವಿಡಿಯೋನ ಡೌನ್ಲೋಡ್ ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ನಿಮ್ಮ ವಿಡಿಯೋ ಈಗ ಗ್ಯಾಲರಿಯಲ್ಲಿ ಸೇವ್ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.